ಹಾಯ್ ಫ್ರೆಂಡ್ಸ್, ನಾನು Lingaraj from Needs of Public. ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಮೊಬೈಲ್ ಬ್ಯಾಟರಿ ಏನಾದರೂ ಬೇಗ ಖಾಲಿ ಆಗ್ತಾ ಇದ್ದರೆ ಅದನ್ನು ಹೇಗೆ ನಿಯಂತ್ರಿಸೋದು ಅಂತ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ. ಫ್ರೆಂಡ್ಸ್, ಕಮೆಂಟ್ ಸೆಕ್ಷನಲ್ಲಿ ತುಂಬ ಜನ ಕೇಳ್ತಾ ಇರ್ತೀರಾ ಮೊಬೈಲ್ ಬ್ಯಾಟ್ರಿಯನ್ನು ಹೇಗೆ ಸೇವ್ ಮಾಡೋದು ಅಂತ. ನಿಮ್ಮ ಮೊಬೈಲ್ ಚಾರ್ಜ್ ಬೇಗ ಖಾಲಿ ಆಗೋದಕ್ಕೆ ಹತ್ತು ಹಲವಾರು ಕಾರಣಗಳಿವೆ. ನಿಮ್ಮ ಮೊಬೈಲ್ನಲ್ಲಿ ರನ್ ಆಗುವ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ಗಳು, ನೀವು ಯೂಸ್ ಮಾಡ್ತಿರೋ ವೈಫೈ ಆಪ್ಷನ್, ನೀವು ಯೂಸ್ ಮಾಡ್ತಿರೋ ಜಿ ಪಿ ಎಸ್ ಮತ್ತು ನೀವು ಯೂಸ್ ಮಾಡ್ತಾ ಇರೋ ಬ್ರೈಟ್ನೆಸ್ ಮೋಡ್, ಇವೆಲ್ಲವೂ ಮ್ಯಾಟ್ರ್ ಆಗುತ್ತೆ. ಈ ಎಲ್ಲ ಕಾರಣಗಳಿಂದ ನಿಮ್ಮ ಮೊಬೈಲ್ನಲ್ಲಿ ಬೇಗ ಚಾರ್ಜ್ ಖಾಲಿ ಆಗ್ತಾ ಇದೆ. ಸೊ ನಿಮ್ಮ ಮೊಬೈಲ್ ರಾತ್ರಿ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಇದ್ದು ಬೆಳಗ್ಗೆ ಎದ್ದಾಗ ಕೇವಲ ಟೆನ್ ಪರ್ಸೆಂಟ್ ಅಥವಾ ಟ್ವೆಂಟಿ ಪರ್ಸೆಂಟ್ ಇದ್ದರೆ ಇದಕ್ಕೆ ನಿಮ್ಮ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ಗಳೇ ಕಾರಣ. ಮತ್ತು ನೀವು ಯೂಸ್ ಮಾಡ್ತಿರೋ ವೈಫೈ ಕೂಡ. ನೀವೇನಾದರೂ ನಿಮ್ಮ ಮನೆಯಲ್ಲಿ ಇಂಟರ್ನೆಟ್ಗೋಸ್ಕರ ವೈಫೈಯನ್ನು ಯೂಸ್ ಮಾಡ್ತಾ ಇದ್ದರೆ ನೀವು ಇಂಟರ್ನೆಟ್ ಯೂಸ್ ಮಾಡುವಾಗ ಮಾತ್ರ ವೈಫೈಯನ್ನು ಟರ್ನ್ ಆನ್ ಮಾಡಿ. ಮತ್ತು ಈ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ಗಳನ್ನು ಯಾವ ರೀತಿ ನಿಯಂತ್ರಿಸೋದು ಅಂತ ನೋಡೋಣ. ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ಗೆ ಹೋಗಿ ಗ್ರೀನಿಫೈ ಅಂತ ಒಂದು ಹಸಿರು ಎಲೆ ಇರುವ ಆ್ಯಪ್ ಇದೆ. ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿ. ಈ ಆ್ಯಪ್ಗೆ ಫೋರ್ ಪಾಯಿಂಟ್ ಫೋರ್ ರೇಟಿಂಗ್ ಇದು. ನಾನು ಕೂಡ ಈ ಆ್ಯಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರಿಂದ ನಿಮ್ಮ ಮೊಬೈಲ್ಗೆ ಯಾವುದೇ ತೊಂದರೆ ಆಗೋದಿಲ್ಲ. ಸೊ ನೀವು ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೋದು. ಈ ಗ್ರೀನಿಫೈ ಅಪ್ಲಿಕೇಶನ್ ಇನ್ಸ್ಟಾಲ್ ಆದಮೇಲೆ ಓಪನ್ ಮಾಡಿ. ಇದನ್ನು ಯಾವ ರೀತಿ ಸೆಟ್ಟಿಂಗ್ಸ್ ಮಾಡೋದು ಅಂತ ತಿಳಿಸ್ತೀನಿ. ಫ್ರೆಂಡ್ಸ್, ಈ ಆ್ಯಪ್ ಓಪನ್ ಆದಮೇಲೆ welcome to ಗ್ರೀನಿಫೈ ಅಂತ ಬರುತ್ತೆ. ನಂತರ ವರ್ಕಿಂಗ್ ಮೋಡನ್ನು I am not sure ಅಂತ ಕೊಡಿ. ಸ್ಕ್ರೀನ್ ಲಾಕ್ ಕಂಪ್ಯಾಟಿಬಿಲಿಟಿಯನ್ನು ಎಸ್ ಅಂತ ಕೊಡಿ. ಆಟೋಮೆಟಿಕ್ ಹೈಬರ್ನೇಷನನ್ನು not now ಅಂತ ಕೊಡಿ. ನಂತರ ಓಕೆ ಅಂತ ಕೊಡಿ. ಸ್ಮಾರ್ಟ್ ಹೈಬರ್ನೇಷನನ್ನು ಸ್ಕಿಪ್ ಮಾಡಿ. ನಂತರ ಓಕೆ ಅಂತ ಕೊಡಿ. ಫಿನಿಶ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಲ್ಲ ಅಪ್ಲಿಕೇಶನ್ಗಳನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ಮೊಬೈಲ್ನಲ್ಲಿರೋ ಎಲ್ಲ ಅಪ್ಲಿಕೇಶನ್ಗಳು ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಈ ಎಲ್ಲ ಅಪ್ಲಿಕೇಶನ್ಗಳನ್ನು ಸೆಲೆಕ್ಟ್ ಮಾಡಿ ಝಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಕಂಟಿನ್ಯೂ ಅಂತ ಕೊಡಿ. ನಂತರ ಆಕ್ಸೆಸಿಬಿಲಿಟಿ ಸೆಟ್ಟಿಂಗ್ಸ್ನಲ್ಲಿ ಗ್ರೀನಿಫೈ ಆಟೋಮೇಟೆಡ್ ಹೈಬರ್ನೇಷನ್ನ ಟರ್ನ್ ಆನ್ ಮಾಡಿ.
ನಂತರ ಕೆಳಗೆ ಕಾಣ್ತಾ ಇರೋ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಯೂಸೇಜ್ ಡೇಟಾ ಆಕ್ಸೆಸ್ನಲ್ಲಿ ಗ್ರೀನಿಫೈ ಆ್ಯಪನ್ನು ಟರ್ನ್ ಆನ್ ಮಾಡಿ. ಇಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಈ ಗ್ರೀನಿಫೈ ಅಪ್ಲಿಕೇಶನ್ ಶಾರ್ಟ್ಕಟ್ಸನ್ನು ಕ್ರಿಯೇಟ್ ಮಾಡಿ. ಶಾರ್ಟ್ಕಟ್ಸ್ನ ಕ್ರಿಯೇಟ್ ಮಾಡಿದ ಮೇಲೆ ಹೋಮ್ನಲ್ಲಿ ಶಾರ್ಟ್ಕಟ್ಸ್ ಬಂದಿದೆ. ಫ್ರೆಂಡ್ಸ್, ಈ ಅಪ್ಲಿಕೇಶನ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡಿ. ನೀವು ಹೈಬರ್ನೇಟ್ ನಾವು ಮೇಲೆ ಕ್ಲಿಕ್ ಮಾಡೋದ್ರಿಂದ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ಗಳು ಇಲ್ಲಿ ಸ್ಟಾಪ್ ಆಗುತ್ತೆ. ಹೀಗೆ ಮಾಡೋದ್ರಿಂದ ನಿಮ್ಮ ಮೊಬೈಲ್ನ ಬ್ಯಾಟ್ರಿ ತುಂಬ ಸೇವ್ ಆಗುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.